ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಆ ಊರಿನ ಚಿತ್ರಣವನ್ನ ಸಂಪೂರ್ಣವಾಗಿ ಬದಲಿಸಿ ಬಿಟ್ಟಿದೆ. ಒಂದು ರೀತಿಯಲ್ಲಿ ಆ ಭಾಗದ ಜನರಿಗೆ ಮಿಶ್ರ ಭಾವ. ಒಂದಷ್ಟು ಜನರಿಗೆ ಖುಷಿ, ಊರಿಗೆ ಹೊಸ ಮೌಲ್ಯ ಬಂತು, ನಮ್ಮ ಬದುಕು ಕೂಡ ಹಸನಾಗಬಹುದು ಎನ್ನುವಂತ ಖುಷಿ. ಮತ್ತೊಂದು ಕಡೆಯಿಂದ ನಮ್ಮನ್ನ ಬೇರೆ ಕಡೆಗೆ ಏನಾದ್ರೂ ಶಿಫ್ಟ್ ಮಾಡಿಬಿಡಬಹುದು, ಶಿಫ್ಟ್ ಮಾಡಿದಾಗ ನಮ್ಮ ಸರ್ಕಾರ ಯಾವ ರೀತಿಯಾಗಿ ವರ್ತಿಸುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಹಿಂದೆ ಬೇರೆ ಬೇರೆ ಯೋಜನೆಗಳಿಗೆ ಭೂಮಿಯನ್ನ ವಶಕ್ಕೆ ತೆಗೆದುಕೊಂಡಾಗ ಆರಂಭದಲ್ಲಿ ಭರ್ಜರಿಯಾದಂಥ ಪರಿಹಾರದ ಭರವಸೆ, ಕನಸನ್ನ ಮೂಡಿಸಲಾಗ್ತಾ ಇತ್ತು. ಅದಾದ ನಂತರ ಪರಿಹಾರ ಕೊಡದೆ ಕೈ ಎತ್ತಿದಂತ ಬೇಕಾದಷ್ಟು ಉದಾಹರಣೆ ಇದೆ. ಇವತ್ತಿಗೂ ಕೂಡ ಜನ ಒದ್ದಾಡ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಅಂಥದ್ದೊಂದು ಆತಂಕವೂ ಕೂಡ ಇದೆ. ಈ ರೀತಿಯಾಗಿ ಇಡೀ ಊರಿನ ಚಿತ್ರಣವೇ ಬದಲಾಗಿದ್ದೆಲ್ಲಿ ಅಂದ್ರೆ ಅದು ಗದಗದ lakkundi. ಗದಗದಿಂದ ಹೆಚ್ಚು ಕಡಿಮೆ 12 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಪತ್ತೆಯಾದಂತಹ ಚಿನ್ನ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಆ ಗ್ರಾಮಕ್ಕೆ ಇವತ್ತು ವರವೂ ಕೂಡ ಆಗಿದೆ, ಇನ್ನೊಂದು ರೀತಿಯಲ್ಲಿ ಶಾಪವೂ ಆಗಿದೆ. ಒಂದಷ್ಟು ಮಂದಿಗೆ ಅದು ವರ ಅಂತ ಅನಿಸ್ತಾ ಇದೆ, ಇನ್ನೊಂದಷ್ಟು ಮಂದಿ ಮುಂದಾಲೋಚನೆಯನ್ನ ಮಾಡ್ತಾ ಇದ್ದಾರೆ, ಇದು ಶಾಪವೂ ಆಗಬಹುದು, ನಾವೀಗಲೇ ಖುಷಿ ಪಡುವಂತ ಸ್ಥಿತಿಯಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ ಜನ ಅಂದ್ಕೊಳ್ತಾ ಇದ್ದಾರೆ. ಬಂಧುಗಳೇ, ಸದ್ಯ ಆ ಊರಿನಲ್ಲಿ ಏನ್ ಆಗ್ತಾ ಇದೆ, ಸರ್ಕಾರ ಏನ್ ಪ್ಲಾನ್ ಮಾಡ್ತಾ ಇದೆ, ಅಲ್ಲಿ ಉತ್ಖನನ ಮಾಡಿದಂತ ಸಂದರ್ಭದಲ್ಲಿ ಈ ಪರಿಯಾಗಿ ಅತ್ಯಮೂಲ್ಯ ವಸ್ತುಗಳು ಪತ್ತೆ ಆಗ್ತಿರೋದು ಯಾಕೆ ಅಂತ ಇತಿಹಾಸವನ್ನ ಆ ಗ್ರಾಮ ಏನು ಹೊಂದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬಹಳ ಕುತೂಹಲಕಾರಿಯಾಗಿರುವಂತಹ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಸಾಧ್ಯ ಆದ್ರೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಡೀಟೇಲ್ ಇದು. ಇಲ್ಲಿಯವರೆಗೆ ಆ ಊರಿನ ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿರಲಿಲ್ಲ, ಅಂದ್ರೆ ಉತ್ತರ ಕರ್ನಾಟಕ ಭಾಗದವರಿಗೆ ಗೊತ್ತಿತ್ತೆ ಹೊರತಾಗಿ ಈಚೆಗೆ ಹೆಚ್ಚಿನ ಮಂದಿಗೆ ಆ ಊರಿನ ಬಗ್ಗೆ ಗೊತ್ತಿರಲಿಲ್ಲ, ಅಥವಾ ಊರಿಗಿರುವಂತಹ ಪ್ರಾಶಸ್ತ್ಯ ಮೌಲ್ಯವೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಇಡೀ ಜಗತ್ತಿನಾದ್ಯಂತ ಆ ಊರು ಸುದ್ದಿ ಆಗ್ತಾ ಇದೆ. ಅಂದ್ರೆ ಆ ಊರಿನವರಿಗೆ ಗೊತ್ತಿರಲಿಲ್ಲ ಎಷ್ಟೋ ಜನಕ್ಕೆ. ಅಲ್ಲಿರುವಂತಹ ಈ ಶಿಲಾಸನಗಳು ಅಂಥದ್ದೆಲ್ಲವನ್ನು ಕೂಡ ಅದೆಷ್ಟೋ ಮಂದಿ ಬಟ್ಟೆ ಒಗೆಯೋದಕ್ಕೆ ಬಳಸ್ತಾ ಇದ್ರಂತೆ, ಅಂದ್ರೆ ಅದರ ಮೌಲ್ಯ ಗೊತ್ತಾಗದೆ. ಇನ್ನೊಂದಷ್ಟು ಮಂದಿ ಮನೆಯ ಎದುರುಗಡೆ ಮೆಟ್ಟಿಲುಗಳ ರೀತಿಯಲ್ಲೂ ಕೂಡ ಅದನ್ನ ಬಳಸ್ತಾ ಇದ್ರಂತೆ. ಈಗ ಜನ ಗೊತ್ತಾಗೋದಕ್ಕೆ ಶುರುವಾಗಿದೆ, ಅಯ್ಯೋ ನಮ್ಮೂರಿಗೆ ಇಂತಹ ಮೌಲ್ಯ ಇತ್ತ ಅಥವಾ ಇಂತಹ ಅಂದ್ರೆ ಇತಿಹಾಸದ ಹಿನ್ನೆಲೆ ಇತ್ತ ಎನ್ನುವಂತ ರೀತಿಯಲ್ಲಿ. ಹಾಗಾದ್ರೆ ಏನಾಗ್ತಾ ಇದೆ ಆ ಗ್ರಾಮದಲ್ಲಿ, ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಆ ಊರಿನ ಚಿತ್ರಣವನ್ನ ಬದಲಿಸಿದ್ದು ಆ ಚಿನ್ನ. ಅವತ್ತಿನ ದಿನ ಏನಾಯ್ತು ಅಂತ ಗಮನಿಸೋದಾದ್ರೆ, ಜನವರಿ 10ನೇ ತಾರೀಕು ತಾಯಿ ಮಗ ಇದ್ದಂತ ಒಂದು ಕುಟುಂಬ ಹಳೆ ಮನೆಯನ್ನ ಕೆಡವಿರ್ತಾರೆ, ಹೊಸ ಮನೆ ಮಾಡೋದಕ್ಕೆ ಪಾಯವನ್ನ ಅಗಿತಿರ್ತಾರೆ. ಆ ಸಂದರ್ಭದಲ್ಲಿ ಆ ಮನೆಯ 8ನೇ ಕ್ಲಾಸ್ ಹುಡುಗನಿಗೆ ಒಂದು ತಂಬಿಗೆ ಪತ್ತೆ ಆಗತ್ತೆ ಅಥವಾ ಮಡಿಕೆ ಪತ್ತೆ ಆಗತ್ತೆ.
ಬೇರೆ ಊರಿನಲ್ಲಿ ಏನಾದ್ರೂ ಪತ್ತೆ ಆಗಿದ್ರೆ ಆ ಮಡಕೆ ಒಳಗಡೆ ಇರೋದು ಚಿನ್ನ ಅಂತ ತಕ್ಷಣ ಗೊತ್ತಾಗ್ತಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದ್ರೆ ಲಕ್ಕುಂಡಿಯಲ್ಲಿ ಆ ಭಾಗದ ಜನರಿಗೆ ಗೊತ್ತಿದೆ, ನಮ್ಮ ಭೂಮಿಯ ಒಳಗಡೆ ಏನಾದ್ರೂ ಸಿಕ್ತು ಅಂದ್ರೆ ಅದಕ್ಕೊಂದು ವಿಶೇಷವಾದಂತ ಮೌಲ್ಯ ಇದೆ ಅಂತ ಹೇಳಿ. ಹೀಗಾಗಿ ಆ ಹುಡುಗನಿಗೆ ತಕ್ಷಣಕ್ಕೆ ಗೊತ್ತಾಗುತ್ತೆ, 8ನೇ ಕ್ಲಾಸ್ ಹುಡುಗನಿಗೆ ಇದರ ಒಳಗಡೆ ಇರೋದು ಚಿನ್ನ ಅಂತ ಹೇಳಿ. ಆ ಸಂದರ್ಭದಲ್ಲಿ ಆತ ಏನ್ ಬೇಕಾದ್ರೂ ಮಾಡಬಹುದಿತ್ತು, ಅದನ್ನ ಬಚ್ಚಿಟ್ಕೊಳ್ಬಹುದಿತ್ತು, ತನ್ನ ತಾಯಿಗೆ ಹೇಳಿ ಅವ್ರು ಬೇರೆ ರೀತಿಯಲ್ಲಿ ಒಂದಷ್ಟು ಪ್ಲಾನ್ ಅನ್ನ ಮಾಡಬಹುದಿತ್ತು, ಅವಕಾಶಗಳು ಕೂಡ ಇತ್ತು. ಆದ್ರೆ ಆ ಕುಟುಂಬ ಪ್ರಾಮಾಣಿಕತೆಯನ್ನು ಮೆರೆಯುತ್ತೆ. ತಕ್ಷಣಕ್ಕೆ ಸಂಬಂಧಿಕರ ಗಮನಕ್ಕೆ ತರ್ತಾರೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ತರ್ತಾರೆ. ಅದಾದ ಬಳಿಕ ಸುದ್ದಿ ಹೋಗ್ತಾ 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 ಸಚಿವರಿಂದ CM ವರೆಗೂ ಕೂಡ ಹೋಗುತ್ತೆ. ಸ್ವತಃ CM Siddaramaiah ಅವರೇ ಕಾಲ್ ಮಾಡ್ಬಿಡ್ತಾರೆ. ನಮ್ಮಲ್ಲಿ ಏನಾಗ್ಬಿಡುತ್ತೆ, ಏನಾದ್ರೂ ಭೂಕಂಪ ಆಗಿದೆ, ಜನ ಒದ್ದಾಡ್ತಿದ್ದಾರೆ ಅಂದ್ರೆ ಅಧಿಕಾರಿಗಳಷ್ಟು ಬೇಗ ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಚಿನ್ನ ಸಿಕ್ಕಿದೆ ಅಂದ ತಕ್ಷಣ ಅಧಿಕಾರಿಗಳಲ್ಲಿ ಓಡೋಡಿ ಬಂದುಬಿಟ್ರು. ಆ ಚಿನ್ನವನ್ನ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಹೆಚ್ಚು ಕಡಿಮೆ ಅರ್ಧ ಕೆಜಿ ಚಿನ್ನ ಇರುತ್ತೆ. ಅದಾದ ಬಳಿಕ ಕುಟುಂಬಸ್ಥರಿಗೆ ಪರಿಹಾರ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಏನು ಕೊಟ್ಟಿಲ್ಲ ಬಿಡಿ, 5ನೇ ಒಂದರಷ್ಟು ಭಾಗವನ್ನ ಕೊಡ್ತೀವಿ, ಜೊತೆಗೆ ಅವ್ರಿಗೆ ಬೇರೆ ಕಡೆಗಳಲ್ಲಿ ಮನೆಯ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ ಹೇಳಿ. ಇದು ಹಿಂದೆ ಆದಂತ ಘಟನೆ. ಇಷ್ಟ ಆಗ್ತಾ ಇದ್ದ ಹಾಗೆ ಸರ್ಕಾರ ಮೊದಲಿಗೆ ಏನ್ ಮಾಡುತ್ತೆ ಅಂದ್ರೆ ಆ ಜಾಗವನ್ನ ನಿಷೇಧಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡುತ್ತೆ, ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತೆ, ಅಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಅದಾದ ಬಳಿಕ ಸರ್ಕಾರ ಇನ್ನೊಂದು ನಿರ್ಧಾರಕ್ಕೆ ಬರುತ್ತೆ, ಇಲ್ಲ ಇಲ್ಲ, ಈ ಊರಿನ ವಿಶೇಷತೆ ಇದೆಯಲ್ಲ, ಇದನ್ನ ನಾವು ಇಡೀ ಜಗತ್ತಿಗೆ ಸಾರಿ ಹೇಳಬೇಕು. ಇಲ್ಲಿ ಅಳಸಿ ಹೋಗಿರುವಂತ ಒಂದು ನಗರದ ಕುರುಹು ಸಂಪೂರ್ಣವಾಗಿ ಪತ್ತೆ ಆಗಬಹುದು, ಇನ್ನಷ್ಟು ಪ್ರಾಚ್ಯ ವಸ್ತುಗಳು ಸಿಗಬಹುದು. ಹೀಗಾಗಿ ಈ ಊರಿಗೆ ಒಂದು ವಿಶೇಷವಾದಂತಹ ಹಿಸ್ಟಾರಿಕಲ್ ವ್ಯಾಲ್ಯೂ ಇದೆ, ಅಂದ್ರೆ ಇತಿಹಾಸದ ಮೌಲ್ಯ ಇದೆ. ನಾವು ಅದನ್ನ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆಯನ್ನ ಮಾಡಬೇಕು. ಆ ಪ್ರಾಚ್ಯ ವಸ್ತುಗಳನ್ನ ಸಂಗ್ರಹಿಸಿ ಇಡೀ ಜಗತ್ತಿಗೆ ಅದನ್ನ ತೋರಿಸಬೇಕು, ವಿಶೇಷವಾದಂತಹ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಬೇಕು ಅಂತ ಪ್ಲಾನ್ ಅನ್ನ ಮಾಡುತ್ತೆ. ಹೀಗಾಗಿ ಇಡೀ ಊರನ್ನ ಇದೀಗ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಇಡೀ ಊರಿನಲ್ಲಿ ಇದೀಗ ಉತ್ಖನನ ಕಾರ್ಯ ಶುರುವಾಗಿದೆ. ಅಂದ್ರೆ ಇಡೀ ಊರನ್ನೇ ಇದೀಗ ಅಗಿಯಲಾಗತ್ತೆ. ಈಗ ಜನರಿಗೆ ಟೆನ್ಷನ್ ಶುರುವಾಗಿರೋದು. ಮೊದಲು ಖುಷಿಯಾಗಿದ್ರಲ್ಲ, ಈಗ ಟೆನ್ಷನ್ ಶುರುವಾಗಿದೆ. ಅಯ್ಯೋ ಮನೆ ಕಳ್ಕೊಳ್ತಾ ಇದೀವಿ, ಮುಂದೆ ಏನ್ ಕತೆನೋ, ಈಗೇನೋ ಭರವಸೆ ಕೊಡ್ತಾ ಇದ್ದಾರೆ, ಆಮೇಲೆ ಕೈ ಎತ್ತು ಬಿಟ್ರೆ ಏನು ಮಾಡೋದು, ಈಗೇನೋ ಮೀಡಿಯಾದವರು ಎಲ್ಲರೂ ಕೂಡ ಸುದ್ದಿ ಮಾಡ್ತಾ ಇದ್ದಾರೆ, ಆಮೇಲೆ ಎಲ್ಲರೂ ಕೂಡ ಮರ್ತು ಬಿಟ್ರೆ ನಮ್ಮ ಕತೆ ಏನು ಅಂತಲೂ ಕೂಡ ಗ್ರಾಮಸ್ಥರಿಗೆ ಸಣ್ಣದಾಗಿ ಇದೀಗ ಟೆನ್ಷನ್ ಶುರುವಾಗಿದೆ. ಸದ್ಯಕ್ಕೆ ಉತ್ಖನನ ಕಾರ್ಯದ ವಿಚಾರಕ್ಕೆ ಬರ್ತಾ ಹೋಗೋದಾದ್ರೆ, ದೇವಸ್ಥಾನದ ಆವರಣ, ಒಂದಷ್ಟು ಮನೆಗಳು ಎಲ್ಲವನ್ನೂ ಕೂಡ ಇದೀಗ ಉತ್ಖನನ ಮಾಡ್ತಾ ಇದ್ದಾರೆ. ಉತ್ಖನನ ಸಂದರ್ಭದಲ್ಲಿ ಸಾಕಷ್ಟು ಪ್ರಾಚ್ಯ ವಸ್ತುಗಳು ಸಿಗ್ತಾ ಇದ್ದಾವೆ, ತುಂಬಾ ಮೌಲ್ಯಯುತವಾದಂತಹ ವಸ್ತುಗಳು ಸಿಗ್ತಾ ಇದ್ದಾವೆ. ಹವಳ ಅಂತದೆಲ್ಲವೂ ಕೂಡ ಪತ್ತೆ ಆಗ್ತಿದೆ, ಶಿವಲಿಂಗ ಪತ್ತೆ ಆಗ್ತಿದೆ, ಪಾಣಿ ಮೆಟ್ಟಿಲು ಪತ್ತೆ ಆಗ್ತಾ ಇದೆ, ಹಾಗೆ ಶಿಲಾಯುಗದ ಕೊಡಲಿಯೂ ಕೂಡ ಪತ್ತೆಯಾಗಿದೆ. ಅಂದ್ರೆ ಕೇವಲ ಒಂದು ಇವತ್ತು 6ನೇ ದಿನ ಉತ್ಖನನ ಕಾರ್ಯ, ಒಂದು 5-6 ದಿನಕ್ಕೆ ಬೇಕಾದಷ್ಟು ಪ್ರಾಚ್ಯ ವಸ್ತುಗಳು ಇದೀಗ ಪತ್ತೆಯಾಗಿದೆ. ಅದು ಈಗ ಅಗದಿರೋದು ಕೇವಲ 4-5 ಅಡಿ ಮಾತ್ರ. ಈಗ ಎಲ್ರಿಗೂ ಕೂಡ ಒಂದು ಕುತೂಹಲ ಇದ್ದೇ ಇದೆ, ಒಂದು ಅಳಿದು ಹೋಗಿರುವಂತ ಸಂಪೂರ್ಣ ನಗರದ ಕುರುಹು ಏನಾದ್ರೂ ಪತ್ತೆ ಆಗಿಬಿಡಬಹುದು, ಅಥವಾ ಇನ್ನಷ್ಟು ಚಿನ್ನ ಏನಾದ್ರೂ ಒಳಗಡೆ ಪತ್ತೆ ಆಗಬಹುದು, ಅಥವಾ ಹಳೇ ಕಾಲದ ಬೇಕಾದಷ್ಟು ಮೌಲ್ಯ ಇರುವಂತ ವಸ್ತುಗಳೇನಾದ್ರೂ ಪತ್ತೆ ಆಗಬಹುದು. ಈ ರೀತಿಯಾಗಿ ಇದೀಗ ಅನ್ಸೋದಿಕ್ಕೆ ಶುರುವಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಉತ್ಖನನ ಕಾರ್ಯ ಸದ್ಯಕ್ಕೆ ನಿಲ್ಲೋದಿಲ್ಲ, ಅದು ಹಾಗೆ ಮುಂದುವರಿತಾ ಹೋಗುತ್ತೆ. ಒಂದು ಮನೆಯ ಒಳಗಡೆ ದೇವಸ್ಥಾನವೇ ಪತ್ತೆಯಾಗಿಬಿಟ್ಟಿದೆ. ಹಳೇ ಕಾಲದ ದೇವಸ್ಥಾನವೇ ಒಂದು ಮನೆಯ ಒಳಗಡೆ ಇದೀಗ ಪತ್ತೆಯಾಗಿದೆ. ಉತ್ಖನನ ಕಾರ್ಯ ಕಂಟಿನ್ಯೂ ಆಗುತ್ತೆ. ಈಗ ಜಿಲ್ಲಾಡಳಿತ ಏನ್ ಹೇಳ್ತಾ ಇದೆ ಅಂದ್ರೆ, ಇಲ್ಲೇನಾದ್ರೂ ಪ್ರಾಚ್ಯ ವಸ್ತುಗಳ ಸಂಗ್ರಹ ಜಾಸ್ತಿ ಆಯ್ತು ಅಂತಾದ್ರೆ, ಅಥವಾ ಅಳಿದು ಹೋಗಿರುವಂತ ನಗರದ ಕುರುಹು ಏನಾದ್ರೂ ಪತ್ತೆ ಆಯ್ತು ಅಂತಾದ್ರೆ, ಈ ಊರನ್ನ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ಊರನ್ನೇ ಸಂಪೂರ್ಣವಾಗಿ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗುತ್ತೆ, ಅಂದ್ರೆ ಜನರನ್ನ ಸ್ಥಳಾಂತರ ಮಾಡಲಾಗುತ್ತೆ ಅಂತ ಹೇಳಿ ಜಿಲ್ಲಾಡಳಿತ ಹೇಳ್ತಾ ಇದೆ. ಈಗ ಜಿಲ್ಲಾಡಳಿತ ಜನರನ್ನ ಕೈ ಬಿಡಬಾರದು ಈ ಸಂದರ್ಭದಲ್ಲಿ, ಯಾಕಂದ್ರೆ ಆ ಊರಿನ ಚಿತ್ರಣ ಈಗ ಸಂಪೂರ್ಣ ಬದಲಾಗಿದೆ. ಭೂಮಿಗೂ ಕೂಡ ವಿಪರೀತ ಡಿಮ್ಯಾಂಡ್. ಈಗ ರಿಯಲ್ ಎಸ್ಟೇಟ್ ಈಗಲೇ ಶುರುವಾಗ್ಬಿಟ್ಟಿದೆ ಅಲ್ಲಿ. ಇವತ್ತು ಯಾವುದೋ ಒಂದು ಸುದ್ದಿಯನ್ನ ನೋಡ್ತಾ ಇದ್ದೆ, ರಿಯಲ್ ಎಸ್ಟೇಟ್ ಕೂಡ ಆರಂಭ ಆಗಿಬಿಟ್ಟಿದೆ ಅಂತೆ ಆ ಊರಿನ ಆಸುಪಾಸಿನಲ್ಲಿ ಇದೀಗ. ಯಾಕಂದ್ರೆ ಅದು ಮುಂದೊಂದು ದಿನ ದೊಡ್ಡ ಪ್ರವಾಸಿ ತಾಣವಾಗಿ ಬೆಳಿಬಹುದು, ಮುಂದೊಂದು ದಿನ ಊರಿನ ಲಕ್ಕೆ ಬದಲಾಗಬಹುದು ಎನ್ನುವ ಕಾರಣಕ್ಕಾಗಿ ಈಗಲೇ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಆ ಊರಿನ ಕಡೆ ಕಣ್ಣು ಹಾಕ್ತಿದ್ದಾರೆ. ಅಂದ್ರೆ ಒಂದು ಜಾಗವನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತಲ್ಲ, ಅಕ್ಕಪಕ್ಕದ ಜಾಗಕ್ಕೂ ಮೌಲ್ಯ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿ. ಎಷ್ಟೋ ಸಂದರ್ಭದಲ್ಲಿ ಆ ಲಾಭ ಊರಿನವರಿಗೆ ಸಿಗಲ್ಲ, ಅಲ್ಲಿ ಯಾರ್ದು ಜಮೀನಿರುತ್ತೋ ಅವರಿಗೆ ಅದರ ಲಾಭ ಸಿಗಲ್ಲ, ಲಾಭ ಇನ್ಯಾರಿಗೋ ಸಿಕ್ಕಿಬಿಡುತ್ತೆ. ಈಗ ಸರ್ಕಾರ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಆ ಊರಿನ ಜನರದ್ದು ಸಾಕಷ್ಟು ಹಳೆಯ ಪ್ರಾಚೀನ ಕಾಲದ ಮನೆಗಳಿದ್ದಾವೆ, ಅವರು ಅಲ್ಲಿ ಆಡಿ ಬೆಳೆದಂತ ನೆನಪುಗಳೆಲ್ಲವೂ ಕೂಡ ಇದ್ದಾವೆ. ಹೀಗಾಗಿ ಆ ನೆನಪುಗಳನ್ನ ಸರ್ಕಾರಕ್ಕೆ ಬಿಟ್ಟು ಅವ್ರು ಬೇರೆ ಕಡೆ ಹೋಗ್ತಾರೆ ಅಂದ್ರೆ ಆ ಹಿಸ್ಟಾರಿಕಲ್ ವ್ಯಾಲ್ಯೂ ಏನಿದೆ ಅಥವಾ ಆ ಜಾಗಕ್ಕೊಂದು ಮೌಲ್ಯ ಬರ್ತಾ ಇದೆಯಲ್ಲ, ಲಾಭ ಬರ್ತಾ ಇದೆಯಲ್ಲ, ಅದನ್ನು ಕೂಡ ತಕ್ಕ ಮಟ್ಟಿಗೆ ಆ ಊರಿನವರಿಗೆ ಹಸ್ತಾಂತರ ಮಾಡ್ಬೇಕಾಗತ್ತೆ ಅಥವಾ ಅವರಿಗೆ ವರ್ಗಾಯಿಸಬೇಕಾಗತ್ತೆ. ಸರ್ಕಾರ ಈ ಹಂತಕ್ಕೆ ಯಾವುದೇ ಕಾರಣಕ್ಕೂ ಅವ್ರನ್ನ ಕೈ ಬಿಡಬಾರ್ದು. ಇದು ಒಂದು ನಾನು ಅದಕ್ಕೆ ಹೇಳ್ತಾ ಇರೋದು, ಒಂದು ರೀತಿಯಲ್ಲಿ ಇದು ವರ ಶಾಪ ಎರಡೂ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮುಂದೆ ಏನ್ ಮಾಡುತ್ತೋ ಸರ್ಕಾರ ಗೊತ್ತಿಲ್ಲ, ಆದ್ರೆ ಊರಿನವರ ಜೊತೆಗೆ ಸರ್ಕಾರ ನಿಂತ್ಕೊಳ್ಬೇಕಾಗತ್ತೆ. ಓಕೆ, ಇದು ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ. ಯಾಕೆ ಆ ಊರಿನಲ್ಲಿ ಈ ರೀತಿಯಾಗಿ ವಸ್ತುಗಳೆಲ್ಲವೂ ಕೂಡ ಪತ್ತೆ ಆಗ್ತಿದೆ, ಆ ಊರಿನ ಮಹತ್ವ ಎಂಥದ್ದು ಅನ್ನೋದು ನಾವು ಗಮನಿಸ್ತಾ ಹೋಗೋಣ. ಬಂಧುಗಳ, lakkundi ಅಂತಿದ್ದಾಗೆ ನಮಗೆ ನೆನಪಾಗೋದು 101 ದೇವಸ್ಥಾನ, 101 ಕೊಳ, ಪ್ರಾಚೀನ ಕಾಲದ ಕೊಳಗಳು, ಪ್ರಾಚೀನ ಕಾಲದ ದೇವಸ್ಥಾನಗಳು. ಇವತ್ತು ಸಾಕಷ್ಟು ದೇವಸ್ಥಾನಗಳು ಅಳಿದು ಹೋಗಿದೆ, ಕೇವಲ ಅವಶೇಷಗಳು ಮಾತ್ರ ಇದೆ. ಸಾಕಷ್ಟು ಕೊಳಗಳು ಕೂಡ ಕೇವಲ ಅವಶೇಷಗಳು ಉಳ್ಕೊಂಡಿದ್ದಾವೆ. ಆದ್ರೆ ಇವತ್ತಿಗೂ ಕೂಡ ಅಲ್ಲಿ ಬೇಕಾದಷ್ಟು ದೇವಸ್ಥಾನ ಸಿಗುತ್ತೆ ನಿಮಗೆ, ಬೇಕಾದಷ್ಟು ಕೊಳಗಳೆಲ್ಲವೂ ಕೂಡ ಅಲ್ಲಿ ಸಿಗ್ತಾ ಹೋಗುತ್ತೆ. ಜೈನ ದೇವಾಲಯದಿಂದ ಹಿಡಿದು ಬೇಕಾದಷ್ಟು ಬಹಳ ವಿಶೇಷವಾದಂಥ ವಿಷ್ಣು ದೇವಾಲಯ ಇಂಥದ್ದೆಲ್ಲವೂ ಕೂಡ ಅಲ್ಲಿ ಇದೆ. ಅಲ್ಲಿ ಹೋದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಮಹತ್ವ ಎಂಥದ್ದು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಅದು ಗ್ರಾಮದ ರೂಪವನ್ನು ಪಡೆದುಕೊಂಡಿದೆ, ಒಂದು ಸಾಮಾನ್ಯ ಹಳ್ಳಿ. ಆದ್ರೆ ಒಂದು ಕಾಲದಲ್ಲಿ lakkundi ಅನ್ನೋದು ನಗರ ಆಗಿತ್ತು. ಪ್ರಮುಖವಾಗಿ ಕುಮಾರವ್ಯಾಸನ ಜಾಗ ಅದು, ಅಥವಾ ಆತನ ಕರ್ಮಭೂಮಿ ಅದು. ಹಾಗೆ ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಬಗ್ಗೆ ನೀವು ಕೇಳಿರ್ತೀರಿ. ಅತ್ತಿಮಬ್ಬೆಯು ಕೂಡ ಆ ಊರಿನಲ್ಲೇ ಇದ್ದಂಥವರು. ಅದಾದ ಬಳಿಕ ಆ ಊರಿಗೊಂದು ವಿಶೇಷ ಮೌಲ್ಯ ಸಿಕ್ಕಿದ್ದು 10ನೇ ಶತಮಾನದ ಸಂದರ್ಭದಲ್ಲಿ. ಆಗ ಕಲ್ಯಾಣ ಚಾಲುಕ್ಯರು ಆ ಊರನ್ನ ಆಳ್ತಾ ಇದ್ರು. ಆಗ ಅಲ್ಲಿ ಅವರು ಟಂಕಸಾಲೆಯನ್ನ ನಿರ್ಮಾಣ ಮಾಡಿರ್ತಾರೆ, ಅಂದ್ರೆ ಚಿನ್ನದ ನಾಣ್ಯವನ್ನ ಮುದ್ರಿಸುವಂತ ಕೇಂದ್ರವನ್ನ ಮಾಡಿರ್ತಾರೆ. ಹೀಗಾಗಿ ಇವತ್ತಿಗೂ ಕೂಡ ಅಲ್ಲಿ ಆಗಾಗ ಒಂದಷ್ಟು ಚಿನ್ನದ ನಾಣ್ಯಗಳೆಲ್ಲವೂ ಕೂಡ ಪತ್ತೆ ಆಗ್ತಾ ಇರುತ್ತೆ. ಟಂಕಸಾಲೆಯೇ ಇದ್ದಂತ ಕಾರಣಕ್ಕಾಗಿ, ಅಂದ್ರೆ ನಾಣ್ಯವನ್ನೇ ಮುದ್ರಿಸುವಂತ ಕೇಂದ್ರ ಆದಂತ ಕಾರಣಕ್ಕಾಗಿ ಅದೊಂದು ಆರ್ಥಿಕ ನಗರವಾಗಿತ್ತು, ಶ್ರೀಮಂತ ನಗರವಾಗಿತ್ತು, ವಿಶೇಷವಾದಂಥ ಸೌಲಭ್ಯಗಳನ್ನ ಉಳ್ಳಂತ ನಗರ ಆಗಿತ್ತು. ಅದಾದ ಬಳಿಕ ಅಲ್ಲಿ ಹೊಯ್ಸಳರು ಆಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ.
ವೀರ ಬಲ್ಲಾಳ ತನ್ನ ಎರಡನೇ ರಾಜಧಾನಿ ಅಥವಾ ಉಪರಾಜಧಾನಿಯನ್ನಾಗಿ ಅದನ್ನ ಮಾಡ್ಕೊಂಡಿರ್ತಾನೆ. ಆಗಂತೂ ಊರಿಗೆ ಒಂದು ವಿಶೇಷವಾದಂಥ ಶ್ರೀಮಂತಿಕೆ, ಒಂದು ದೊಡ್ಡ ಆರ್ಥಿಕ ನಗರವಾಗಿ ಇನ್ನಷ್ಟು ಅದು ಬೆಳೆದು ನಿಂತಿರುತ್ತೆ. ಮಧ್ಯದಲ್ಲಿ ರಾಷ್ಟ್ರಕೂಟರು ಆಳ್ತಾರೆ, ಕಲಚೂರರು ಆಳ್ತಾರೆ, ಹೀಗೆ ಬೇರೆ ಬೇರೆ ಎಲ್ಲರೂ ಕೂಡ ಆ ಊರನ್ನ ಆಳ್ತಾರೆ. ಅದಾದ ಬಳಿಕ ಚೋಳರು ಆ ಊರಿನ ಮೇಲೆ ದಾಳಿಯನ್ನ ಮಾಡ್ತಾರೆ. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಒಟ್ಟಾರೆಯಾಗಿ ಒಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತ ನಗರ ಆಗಿತ್ತು. ಅದಾದ ಬಳಿಕ ಏನಾಗ್ಬಿಡುತ್ತೆ ಅಂದ್ರೆ 14ನೇ ಶತಮಾನದಲ್ಲಿ ಸಾಕಷ್ಟು ಜನ ಆ ಊರಿನ ಮೇಲೆ ದಾಳಿಯನ್ನ ಮಾಡ್ತಾರೆ. ಚೋಳರು ದಾಳಿಯನ್ನ ಮಾಡ್ತಾರೆ. ಅದಾದ ಬಳಿಕ ಡೆಲ್ಲಿ ಸುಲ್ತಾನರು ಕೂಡ ಆ ಊರಿನ ಮೇಲೆ ದಾಳಿಯನ್ನ ಮಾಡ್ತಾರೆ. ಆಗ ಏನಾಗ್ಬಿಡುತ್ತೆ ಅಂದ್ರೆ ಆ ಊರಿನಲ್ಲಿ ಇದ್ದಂಥವರು ಈ ರೀತಿಯಾಗಿ ಶತ್ರು ಸೈನ್ಯದವರು ದಾಳಿ ಮಾಡುವ ಸಂದರ್ಭದಲ್ಲಿ ತಮ್ಮ ಬಳಿ ಇದ್ದಂತ ನಗನಾಣ್ಯಗಳನ್ನ, ಆಗ ನಾಣ್ಯವನ್ನ ಬಳಸ್ತಾ ಇದ್ದಿದ್ದಲ್ಲ, ಚಿನ್ನದ ನಾಣ್ಯಗಳನ್ನ, ಚಿನ್ನದ ವಸ್ತುಗಳನ್ನ ಏನ್ ಮಾಡ್ತಾ ಇದ್ರು ಅಂದ್ರೆ, ಈಗಿನ ರೀತಿಯಲ್ಲಿ ಟ್ರೆಜರ್ ಇರ್ಲಿಲ್ಲ ಅಥವಾ ಪೆಟ್ಟಿಗೆ ಅಂತದೆಲ್ಲವೂ ಕೂಡ ಇರ್ಲಿಲ್ವಲ್ಲ, ಹಾಗಾಗಿ ಅವರು ಚಿನ್ನದ ಮಡಕೆಗಳಲ್ಲಿ ಇದ್ದಂತ ತಂಬಿಗೆಗಳಲ್ಲಿ ಅದನ್ನ ತುಂಬಿಬಿಟ್ಟು ಭೂಮಿಯ ಒಳಗಡೆ ಅವರು ಅಡಗಿಸಿ ಇಡ್ತಾ ಇದ್ರು. ಇದು ಆ ಊರಿನಲ್ಲಿ ಒಳಗಡೆ ಈ ರೀತಿಯಾಗಿ ಚಿನ್ನ ಅಂತದೆಲ್ಲವೂ ಕೂಡ ಸಿಗೋದಿಕ್ಕೆ ಪ್ರಮುಖವಾದಂತ ಕಾರಣ. ಅವರು ಭೂಮಿಯ ಒಳಗಡೆ ಅಡಗಿಸಿಟ್ಟು ಬಿಡ್ತಾ ಇದ್ರು, ಶತ್ರು ಸೈನ್ಯದ ಕಣ್ಣಿಗೆ ಕಾಣಬಾರ್ದು ಅಂತ ಹೇಳಿ. ಯಾಕಂದ್ರೆ ಶತ್ರು ಸೈನ್ಯದವರು ದಾಳಿ ಮಾಡಿದಾಗ ಸಿಕ್ಕಿದ್ದೆಲ್ಲವನ್ನು ಕೂಡ ದೋಚ್ಕೊಂಡು ಹೋಗ್ತಾ ಇದ್ರಲ್ಲ, ಹೀಗಾಗಿ ಮನೆಯ ಸಂಪತ್ತೆಲ್ಲವನ್ನು ಕೂಡ ಭೂಮಿಯ ಅಡಿಯಲ್ಲಿ ಯಾವ್ದಾದ್ರು ಅಡಗಿಸಿಡೋಕೆ ಸಾಧ್ಯವೋ ಅಡಗಿಸಿ ಇಡ್ತಾ ಇದ್ರು. ಅಡಗಿಸಿ ಇಟ್ಟ ನಂತರ ಅದೆಷ್ಟೋ ಮಂದಿ ಊರನ್ನೇ ಬಿಡ್ತಾ ಇದ್ರು. ಯಾಕಂದ್ರೆ ಶತ್ರು ಸೈನ್ಯ ದಾಳಿ ಮಾಡಿ ಆಕ್ರಮಣ ಮಾಡಿದಾಗ ಅವ್ರಿಗೆ ಊರಿಗೆ ವಾಪಸ್ ಬರೋಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಥವಾ ಅದೆಷ್ಟೋ ಮಂದಿಗೆ ತಾವು ಎಲ್ಲಿ ಬಚ್ಚಿಟ್ಟಿದ್ವಿ ಅಂತಲೇ ಗೊತ್ತಾಗದ ರೀತಿಯಲ್ಲಿ ಊರಿನ ಚಿತ್ರಣ ಬದಲಾಗ್ಬಿಡ್ತಾ ಇತ್ತು ಆಗ ದಾಳಿ ಆದಂತ ಸಂದರ್ಭದಲ್ಲಿ. ಹೀಗಾಗಿ ಊರ್ನವ್ರು ಬಿಟ್ಟು ಹೋಗ್ಬಿಟ್ರು ಅದನ್ನ, ಒಳಗಡೆ ಇದ್ದಂಥ ಸಂಪತ್ತನ್ನ. ಒಳಗಡೆ ಇದ್ದಂಥ ಸಂಪತ್ತು ಮಾತ್ರ ಭೂಮಿಯ ಒಳಗಡೆಯೇ ಅಡಗಿ ಕುಳಿತುಕೊಂಡು ಬಿಡುತ್ತು. ಅದು ಆಗಾಗ ಊರಿನವರಿಗೆ ಪತ್ತೆ ಆಗ್ತಾ ಇತ್ತು. ಬೇರೆ ಬೇರೆ ಒಂದಷ್ಟು ವಸ್ತುಗಳೆಲ್ಲವೂ ಕೂಡ ಪತ್ತೆ ಆಗ್ತಿತ್ತು. ಅಂತಿಮವಾಗಿ ಚಿನ್ನದ ಮಡಕೆ ಪತ್ತೆಯಾಗುವ ಮೂಲಕ ಇದೀಗ ಊರಿನ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿ ಹೋಗ್ಬಿಟ್ಟಿದೆ. ಇವತ್ತಿಗೂ ಕೂಡ ಬಹಳ ಅದ್ಭುತವಾದಂಥ ಊರದು. ಇಲ್ಲಿವರೆಗೆ ಹೆಚ್ಚು ಗಮನ ಸೆಳೆದಿರಲಿಲ್ಲ, ಆದರೆ ಚಿನ್ನ ಸಿಗುವ ಮೂಲಕ ಊರಿನ ಚಿತ್ರಣ ಇದೀಗ ಸಂಪೂರ್ಣವಾಗಿ ಬದಲಾಗಿದೆ. ಇದು ಆ ಊರಿನ ಇತಿಹಾಸ. ಸ್ವಲ್ಪ ದಿನಗಳ ಹಿಂದೆ, ನಾನು ನೆನಪಿರುವಾಗ ಒಂದು ವರ್ಷದ ಹಿಂದೆಯೂ ಕೂಡ ಅಲ್ಲಿ ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸುವಂತ ಒಂದು ಕ್ಯಾಂಪೇನ್ ಮಾಡಿದ್ರು. ಆಗಲೂ ಕೂಡ ಬೇಕಾದಷ್ಟು ಪತ್ತೆಯಾಗಿತ್ತು. ಹಾಗೆ ಇಲ್ಲೊಬ್ರು ಸಂಶೋಧಕರಿದ್ದಾರೆ, ಹೆಚ್ಚು ಕಡಿಮೆ ಎಷ್ಟೋ ವರ್ಷಗಳಿಂದ ಒಂದು 30 ಲಕ್ಷ ಬೆಲೆ ಬಾಳುವಂತ ಪ್ರಾಚ್ಯ ವಸ್ತುಗಳನ್ನ ಅವರು ಸಂಗ್ರಹಿಸಿ ಇಟ್ಕೊಂಡಿದ್ದಾರೆ, ಅಥವಾ ಅವರು ಸಂಗ್ರಹಿಸಿದ್ರು ಅವರು ಅಷ್ಟೊಂದು 30 ಲಕ್ಷ ಮೌಲ್ಯದ ಪ್ರಾಚ್ಯ ವಸ್ತುಗಳನ್ನ. ಈಗಲೂ ಕೂಡ ಅಲ್ಲಿ ಹುಡುಕ್ತಾ ಹೋಗ್ಬಿಟ್ರೆ ಬೇಕಾದಷ್ಟೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇದೇ ಆ ಊರಿನ ಇತಿಹಾಸ, ಇದೇ ಆ ಊರಿನ ಭೂಮಿಯ ಒಳಗಡೆ ಅಡಗಿರುವಂತಹ ರಹಸ್ಯ. ಈಗ ಸರ್ಕಾರದ ಕಣ್ಣು ಬಿದ್ದಿದೆ. ಸರ್ಕಾರ ಅದಕ್ಕೊಂದು ಹೊಸ ರೂಪವನ್ನು ಕೊಡುವಂತ ಪ್ಲಾನ್ ಅನ್ನ ಮಾಡ್ತಾ ಇದೆ. ಹೌದು, ಹೊಸ ರೂಪವನ್ನು ಕೊಡಬೇಕು, ನಮ್ಮ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ತಿಳಿಸಬೇಕು, ಇಡೀ ಜಗತ್ತಿಗೆ ಸಾರಿ ಹೇಳಬೇಕು, ಅದೆಲ್ಲವೂ ಕೂಡ ಓಕೆ. ಆದ್ರೆ ಹಾಗೆ ಸಾರಿ ಹೇಳುವಂತಹ ಇದರ ನಡುವೆ ಆ ಊರಿನ ಜನರನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು, ಊರಿನ ಜನರನ್ನ ಅನಾಥರಾಗುವಂತ ಅವಕಾಶ ಮಾಡ್ಕೊಡ್ಬಾರ್ದು, ಅಥವಾ ಊರಿನ ಜನರನ್ನ ಬೀದಿಗೆ ತಳ್ಳುವಂತ ಕೆಲಸವನ್ನಂತೂ ಮಾಡಬಾರ್ದು. ಇದು lakkundi ಗ್ರಾಮದ ಒಂದು ವಿಶೇಷ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.